ಮಡಿಕೇರಿಯ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ವೃತ್ತದಲ್ಲಿರುವ ಅಂಬೇಡ್ಕರ್ ಭವನದ ಮುಂಭಾಗ ಸ್ಥಾಪಿಸಲು ಉದ್ದೇಶಿಸಿರುವ ಅಂಬೇಡ್ಕರ್ ಪ್ರತಿಮೆಯ ಭೂಮಿ ಪೂಜೆಗೆ ತಡೆಯೊಡ್ಡಲಾಗುವುದು ಎಂದು ಅಂಬೇಡ್ಕರ್ ಭವನ ಹೋರಾಟ ಸಮಿತಿ ಎಚ್ಚರಿಕೆ ನೀಡಿದೆ. ಈ ಬಗ್ಗೆ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಎಚ್ ಎನ್ ಗೋವಿಂದಪ್ಪ, ಬುಧವಾರ ಬೆಳಿಗ್ಗೆ ಒಂಬತ್ತು ಗಂಟೆಗೆ ದಲಿತ ಸಂಘರ್ಷ ಸಮಿತಿಯ ಪ್ರಮುಖರು ಸೇರಿ ಭೂಮಿ ಪೂಜೆಗೆ ತಡೆಯೊಡ್ಡಿ ಪ್ರತಿಭಟನೆ ನಡೆಸಲು ನಿರ್ಧರಿಸಲಾಗಿದೆ ಎಂದರು. ದಲಿತ ಸಂಘರ್ಷ ಸಮಿತಿ ಹೆಸರಿಗೆ ಮಂಜೂರಾದ ಜಾಗದಲ್ಲಿ ಅಕ್ರಮವಾಗಿ ಭವನ ನಿರ್ಮಿಸಿ ಕಾನೂನು ಬಾಹಿರ ಚಟುವಟಿಕೆ ನಡೆಸಲಾಗುತ್ತಿದೆ. ಆಡಳಿತ ಮಂಡಳಿಯನ್ನು ಕತ್ತಲಲ್ಲಿಟ್ಟು ಸ್ವಯಂ ನಿರ್ಧಾರಗಳನ್ನು ಕೈಗೊಳ್ಳಲಾಗುತ್ತಿದ್ದು, ಹಿಂದಿನಿಂದಲೇ ಈ ನೀತಿಯನ್ನು ಖಂಡಿಸಿ ಪ್ರತಿಭಟನೆ ನಡೆಸುತ್ತಾ ಬರಲಾಗಿದೆ. ವಿವಾದದಲ್ಲಿರುವ ಅಂಬೇಡ್ಕರ್ ಭವನದ ಮುಂದೆ ಪ್ರತಿಮೆ ನಿರ್ಮಾಣಕ್ಕೆ ಆಸ್ಪದ ನೀಡುವುದಿಲ್ಲ ಎಂದರು. ಜಿಲ್ಲಾ ಕೇಂದ್ರದಲ್ಲಿ ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣಕ್ಕೆ ನಗರಸಭೆಯಲ್ಲಿ ನಿರ್ಣಯವಾಗಿದ್ದು ತಯಾರಿ ನಡೆಸಲಾಗುತ್ತಿದೆ. ಆದರೆ ಇದೀಗ ಮತ್ತೊಂದು ಪ್ರತಿಮೆ ನಿರ್ಮಾಣದ ಅಗತ್ಯವಿದೆಯೇ ಎಂದು ಅವರು ಪ್ರಶ್ನಿಸಿದರು. ದಲಿತ ಸಂಘರ್ಷ ಸಮಿತಿ ಕೋರಿಕೆ ಮೇರೆಗೆ ಮಂಜೂರಾದ ಅನುದಾನದಲ್ಲಿ ಭವನ ನಿರ್ಮಾಣವಾಗಿದ್ದರೂ ಇದನ್ನು ಆಡಳಿತ ಮಂಡಳಿ ಅಧ್ಯಕ್ಷರು ಸ್ವಂತ ಆಸ್ತಿಯಂತೆ ಪರಿಗಣಿಸಿ ದುರುಪಯೋಗಪಡಿಸಿಕೊಳ್ಳುತ್ತಿದ್ದಾರೆ. ಭವನವನ್ನು ಬಿಡಿಸಿಕೊಡಿ ಎಂದು ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಲಾಗಿದ್ದರೂ ಪ್ರಯೋಜನವಾಗಿಲ್ಲ. ಈ ಹಿನ್ನೆಲೆಯಲ್ಲಿ ಪ್ರತಿಭಟನೆ ತೀವ್ರಗೊಳಿಸಲಾಗುತ್ತಿದೆ ಎಂದು ಗೋವಿಂದಪ್ಪ ಹೇಳಿದರು.
ಅದನ್ನು ಉಳಿಸಬೇಕು, ಭವನವನ್ನು ಉಳಿಸಬೇಕು ಮತ್ತು ಇಡೀ ನಮ್ಮ ದಲಿತ ಸಮುದಾಯಕ್ಕೆ ಅದು ಉಪಯೋಗ ಆಗಬೇಕು ಅನ್ನೋ ಒಂದು ಹೋರಾಟದ ಭಾಗವಾಗಿ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ಈಗಾಗಲೇ ಸರ್ಕಾರದಿಂದ, ನಗರಸಭೆಯಿಂದ ಅಂಬೇಡ್ಕರ್ ಪ್ರತಿಮೆಯನ್ನು ನಿರ್ಮಾಣ ಮಾಡಲಿಕ್ಕೆ ಸಿದ್ಧತೆ, ಒಪ್ಪಿಗೆ ಎಲ್ಲ ಆಗಿದೆ, ಅನುಮತಿ ಸಿಕ್ಕಿದೆ. ಆದರೂ ಕೂಡ ನಂದಕುಮಾರ್ ಅವರು ಈ ಭವನದ ಮುಂದೆ ಒಂದು ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣ ಮಾಡಲಿಕ್ಕೆ ಹೊರಟಿದ್ದಾರೆ. ಇದನ್ನು ನಾವು ನಮ್ಮ ಸಮಿತಿಯಿಂದ ತೀವ್ರವಾಗಿ ಖಂಡಿಸ್ತೀವಿ. ಮತ್ತು ಅಲ್ಲಿ ಆ ಪ್ರತಿಮೆಯನ್ನು ಮಾಡಬಾರ್ದು ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಕಾರಣ ಇಷ್ಟೇ, ಅಂಬೇಡ್ಕರ್ ಭವನ ಸಭೆ ಸಮಾರಂಭ, ಮದುವೆ ಇನ್ನಿತರ ಎಲ್ಲ ಕಾರ್ಯಕ್ರಮಗಳಿಗೆ ಅದು ಉಪಯೋಗ ಆಗ್ತಾ ಇದೆ. ಅಲ್ಲಿ ಕಾರ್ಯಕ್ರಮಗಳಲ್ಲಿ ಕೊಡಗಿನಲ್ಲಿ ತಮಗೆಲ್ಲ ಗೊತ್ತಿರೋ ಹಾಗೆ ಮದ್ಯ, ಮಾಂಸ ಇನ್ನಿತರ ಎಲ್ಲ ರೀತಿಯ ಊಟೋಪಚಾರಗಳು ಕೂಡ ನಡೀತವೆ. ಅಂಬೇಡ್ಕರ್ ಪ್ರತಿಮೆ ಅಲ್ಲಿ ನಿರ್ಮಾಣ ಮಾಡಿದರೆ ಅಂಬೇಡ್ಕರ್ ಪ್ರತಿಮೆಗೆ ಅಪಚಾರ ಆಗ್ತದೆ, ಅವಮಾನ ಆಗ್ತದೆ, ಅಥವಾ ಅಲ್ಲಿ ಕೂಡ ಕಿಡಿಗೇಡಿಗಳು ಅದನ್ನು ದುರುಪಯೋಗ ಪಡಿಸ್ಕೊಳ್ತಕ್ಕಂಥ ಅವಕಾಶ ಜಾಸ್ತಿ ಇರ್ತದೆ. ಹಾಗಾಗಿ ನಾವು ಅಲ್ಲಿ ಅಂಬೇಡ್ಕರ್ ಪ್ರತಿಮೆನ ಮಾಡಬಾರ್ದು ಅಂತೇಳಿ ನಾವು ಅದನ್ನು ಖಂಡಿಸ್ತಾ ಇದ್ದೀವಿ. ಮತ್ತು ಈಗಾಗಲೇ ಸರ್ಕಾರದಿಂದ ಒಂದು ರೂಪಾಯಿ ಖರ್ಚಿಲ್ಲದೇ ಏನು ನಿರ್ಮಾಣ ಮಾಡಲಿಕ್ಕೆ ಈಗಾಗಲೇ ಸಿದ್ಧತೆ ನಡೆದಿದೆ.
ದಲಿತ ಸಂಘರ್ಷ ಸಮಿತಿ ಜಿಲ್ಲಾಧ್ಯಕ್ಷ ಎಚ್ ಎಲ್ ದಿವಾಕರ್ ಮಾತನಾಡಿ, ಕೊಡಗಿನಲ್ಲಿ ಕಾಂಗ್ರೆಸ್ ಶಾಸಕರು ಆರಿಸಿ ಬರುವಲ್ಲಿ ದಲಿತ ಸಂಘರ್ಷ ಸಮಿತಿ ಪ್ರಮುಖ ಪಾತ್ರ ವಹಿಸಿದ್ದು, ಅಂಬೇಡ್ಕರ್ ಭವನದ ವಿಚಾರದಲ್ಲೂ ಶಾಸಕರು ಸೌಹಾರ್ದ ಇತ್ಯರ್ಥಕ್ಕೆ ಮಧ್ಯಪ್ರವೇಶಿಸಬೇಕೆಂದು ತಾಕೀತು ಮಾಡಿದರು. ತಪ್ಪಿದರೆ ಮುಂದಿನ ಎಲ್ಲ ಚುನಾವಣೆಗಳಲ್ಲೂ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸದಿರಲು ನಿರ್ಧರಿಸಿದ್ದೇವೆ ಎಂದು ದಿವಾಕರ್ ಹೇಳಿದರು.
ಈ ಕೊಡಗು ಜಿಲ್ಲೆಯಲ್ಲಿ ಎರಡು ಎಮ್ ಎಲ್ ಎ ಬರೋ ಕಾರಣಕರ್ತರು ನಮ್ಮ ಸಂಘಟನೆ ಮುಖಂಡರುಗಳು.
ಹೌದು ಹೌದು.
ನಾವು ಮುಖಂಡರುಗಳು ಇವರು ಎದುರಾಕೊಂಡು ಹೋದರೆ ಮುಂದೆ ಜಿಲ್ಲಾ ಪಂಚಾಯತಿ, ಚಾಲ ಪಂಚಾಯತಿ ಮತ್ತು ನಗರಸಭೆ
ಖಂಡಿತ ಇಲ್ಲ, ಬೆಂಬಲ ಇಲ್ಲ.
ಯಾವುದಕ್ಕೂ ನಾವು ಸಪೋರ್ಟ್ ಮಾಡದೆ ತಟಸ್ಥವಾಗಿ ಇರ್ತೀವಿ.
ತಟಸ್ಥ ಬೆಂಬಲ ಇಲ್ಲ.
ಯಾಕಂದ್ರೆ ಕಂಠಕ್ಕೋಸ್ಕರ ನಾವು ಹೇಳ್ತೀವಿ, ಇವತ್ತು ಸಂಘಟನೆಯರು ಹಗಲು ರಾತ್ರಿ ಕಷ್ಟಪಟ್ಟು ಇವತ್ತು ಕಾಂಗ್ರೆಸ್ನ ಬೆಳೆಸಿರೋದು. ಎರಡು ಎಮ್ ಎಲ್ ಎಗಳು ಬರೋ ಕಾರಣಕರ್ತರು ನಮ್ಮ ಸಂಘಟನೆಯರು. ಆದರೆ ಇದ್ರ ಬಗ್ಗೆ ಪಕ್ಷದವರು ಇದ್ರ ಗಮನ ಹರಿಸದೆ ಹೋದರೆ ಮುಂದೆ ಆಗಂಥ ಈ ತೊಂದರೆಗಳು ಅವ್ರಿಗೆ ಭಾಗಿಯಾಗ್ತದೆ. ನಾವು ಅದ್ರ ಬಗ್ಗೆ ಏನು ಮಾತಾಡೋಕೆ.
ಗೋಷ್ಠಿಯಲ್ಲಿ ಹೋರಾಟ ಸಮಿತಿ ಪ್ರಮುಖರಾದ ಲಕ್ಷ್ಮೀ, ವೀರಭದ್ರಯ್ಯ, ಈರಪ್ಪ ಹಾಗೂ ಕೆಬಿ ರಾಜು ಉಪಸ್ಥಿತರಿದ್ದರು.